ನಮಸ್ಕಾರ ಎಲ್ಲರಿಗೂ, welcome to my YouTube channel. ಇಂದಿನ ಈ ತರಗತಿಯಲ್ಲಿ ಇತಿಹಾಸ ವಿಷಯಕ್ಕೆ ಸಂಬಂಧಪಟ್ಟಂತಹ ಪ್ರಮುಖ ವಸ್ತುನಿಷ್ಠ ಪ್ರಶ್ನೋತ್ತರಗಳನ್ನು ಸಾಲ್ವ್ ಮಾಡ್ತಾ ಹೋಗೋಣ. ಸೊ ಈ ತರಗತಿ ಮುಂಬರುವ ಎಲ್ಲ ಪರೀಕ್ಷೆಗಳಿಗೆ ತುಂಬ ಉಪಯುಕ್ತವಾಗಲಿರುವುದರಿಂದ ವಿಡಿಯೋವನ್ನು ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇಂದಿನ ತರಗತಿಯ ಮೊದಲ ಪ್ರಶ್ನೆ ಹೀಗಿದೆ: ಯಾರನ್ನು ಇತಿಹಾಸದ ಪಿತಾಮಹ ಎಂದು ಕರೆಯುತ್ತಾರೆ? ಯಾರನ್ನು ಇತಿಹಾಸದ ಪಿತಾಮಹ ಎಂದು ಕರೆಯುತ್ತಾರೆ? Option A Plato, option two Aristotle, option three Rousseau, option four Herodotus. So ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಹೆರೋಡೋಟಸ್. ಇತಿಹಾಸದ ಪಿತಾಮಹ ಎಂದು ಕರೆಯುವರು ಹೆರೋಡೋಟಸ್ನನ್ನ. ನೆಕ್ಸ್ಟ್ ಪ್ರಶ್ನೆ, ಎರಡನೇ ಪ್ರಶ್ನೆ, ಹರಪ್ಪ ಕಂಡುಬರುವುದು ಎಲ್ಲಿ? ಹರಪ್ಪ ಕಂಡುಬರುವುದು ಎಲ್ಲಿ? ಚೀನಾ, ಭಾರತ, ಪಾಕಿಸ್ತಾನ, ಜಮ್ಮು ಮತ್ತು ಕಾಶ್ಮೀರ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಮೂರು ಪಾಕಿಸ್ತಾನ. ಹರಪ್ಪ ಕಂಡುಬರುವುದು ಎಲ್ಲಿ ಅಂದರೆ ಪಾಕಿಸ್ತಾನದಲ್ಲಿ ಹರಪ್ಪ ನಗರ ಕಂಡುಬರುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಮೂರನೇ ಪ್ರಶ್ನೆ, ಮೊಹೆಂಜೊದಾರ್ ಪದದ ಅರ್ಥ ಏನು? ಮೊಹೆಂಜೊದಾರ್ ಪದದ ಅರ್ಥ ಏನು? ಸತ್ತವರ ದಿಬ್ಬ, ಒಂಟೆ ದಿಬ್ಬ, ಗುಡ್ಡದ ದಿನ್ನೆ, ಬೆಟ್ಟಗಳ ಸಮೂಹ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಒಂದು ಸತ್ತವರ ದಿಬ್ಬ. ಮೊಹೆಂಜೊದಾರ್ ಎಂಬ ಪದದ ಅರ್ಥ ಏನು ಅಂದರೆ ಸತ್ತವರ ದಿಬ್ಬ. ನೆಕ್ಸ್ಟ್ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಹರಪ್ಪ ಸಂಸ್ಕೃತಿಯು ಯಾವ ರೀತಿಯದು? ಹರಪ್ಪ ಸಂಸ್ಕೃತಿಯು ಯಾವ ರೀತಿಯದು? ಗ್ರಾಮ ಸಂಸ್ಕೃತಿ, ಪಟ್ಟಣ ಸಂಸ್ಕೃತಿ, ನಗರ ಸಂಸ್ಕೃತಿ, ಯಾವುದು ಅಲ್ಲ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎರಡು ಪಟ್ಟಣ ಸಂಸ್ಕೃತಿ. ಹರಪ್ಪ ಸಂಸ್ಕೃತಿಯು ಯಾವ ರೀತಿಯ ಸಂಸ್ಕೃತಿಯನ್ನು ಹೊಂದಿದೆ ಅಂದರೆ ಪಟ್ಟಣ ರೀತಿಯ ಸಂಸ್ಕೃತಿಯನ್ನು ಹೊಂದಿದೆ. ನೆಕ್ಸ್ಟ್ ಪ್ರಶ್ನೆ, ಐದನೇ ಪ್ರಶ್ನೆ, ಪ್ರಪಂಚದ ಅತಿ ಪುರಾತನ ಯೋಜಿತ ನಗರ ಯಾವುದು? ಪ್ರಪಂಚದ ಅತಿ ಪುರಾತನ ಯೋಜಿತ ನಗರ ಯಾವುದು? ಇಂದ್ರಪ್ರಸ್ಥ, ಬೀಜಿಂಗ್, ಕಾಬೂಲ್, ಮೊಹೆಂಜೊದಾರ್. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಮೊಹೆಂಜೊದಾರ್. ಪ್ರಪಂಚದ ಅತಿ ಪುರಾತನ ಯೋಜಿತ ನಗರ ಯಾವುದು ಅಂದರೆ ಮೊಹೆಂಜೊದಾರ್. ನೆಕ್ಸ್ಟ್ ಪ್ರಶ್ನೆ, ಆರನೇ ಪ್ರಶ್ನೆ, ಮೊಹೆಂಜೊದಾರ್ ಪಟ್ಟಣದ ಅತಿ ಮುಖ್ಯ ಕಟ್ಟಡ ಯಾವುದು? ಮೊಹೆಂಜೊದಾರ್ ಪಟ್ಟಣದ ಅತಿ ಮುಖ್ಯ ಕಟ್ಟಡ ಯಾವುದು? ಒಳಚರಂಡಿ, ಈಜುಕೊಳ, ನರ್ತಕಿ ಭಂಗಿ, ಗೂಳಿಯ ಗುಡಿ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎರಡು ಈಜುಕೊಳ. ಮೊಹೆಂಜೊದಾರ್ ಪಟ್ಟಣದ ಅತಿ ಮುಖ್ಯ ಕಟ್ಟಡ ಯಾವುದು ಅಂದರೆ ಈಜುಕೊಳ. ಇದು ಮೊಹೆಂಜೊದಾರ್ ಪಟ್ಟಣದ ಅತಿ ಮುಖ್ಯ ಕಟ್ಟಡವಾಗಿದೆ.
ನೆಕ್ಸ್ಟ್ ಪ್ರಶ್ನೆ, ಏಳನೇ ಪ್ರಶ್ನೆ, ಹರಪ್ಪ ಜನರ ಮುಖ್ಯ ಉದ್ಯೋಗ ಯಾವುದು? ಹರಪ್ಪ ಜನರ ಮುಖ್ಯ ಉದ್ಯೋಗ ಯಾವುದು? ಬೇಸಾಯ, ಮೀನುಗಾರಿಕೆ, ಬೇಟೆಯಾಡುವುದು, ವ್ಯಾಪಾರ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಒಂದು ಬೇಸಾಯ. ಹರಪ್ಪ ಜನರ ಮುಖ್ಯ ಉದ್ಯೋಗ ಯಾವುದು ಅಂದರೆ ಅದುವೇ ಬೇಸಾಯ. ಎಂಟನೇ ಪ್ರಶ್ನೆ, ಮಹಾಭಾರತದ ಕರ್ತು ಯಾರು? ಮಹಾಭಾರತದ ಕರ್ತು ಯಾರು? ವೇದವ್ಯಾಸ, ವಾಲ್ಮೀಕಿ, ವಿಶ್ವಾಮಿತ್ರ, ಕೃಷ್ಣ. ಸೊ ಮಹಾಭಾರತದ ಕರ್ತು ಯಾರು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಒಂದು ವೇದವ್ಯಾಸ. ಮಹಾಭಾರತದ ಕರ್ತು ಯಾರು ಅಂದರೆ ವೇದವ್ಯಾಸ. ನೆಕ್ಸ್ಟ್ ಪ್ರಶ್ನೆ, ಒಂಬತ್ತನೇ ಪ್ರಶ್ನೆ, ವಾಲ್ಮೀಕಿ ಬರೆದ ಕಾವ್ಯದ ಹೆಸರೇನು? ವಾಲ್ಮೀಕಿ ಬರೆದ ಕಾವ್ಯದ ಹೆಸರೇನು? ವೇದ, ಉಪನಿಷತ್ತು, ಭಗವದ್ಗೀತೆ, ರಾಮಾಯಣ. ಸೊ ವಾಲ್ಮೀಕಿ ಬರೆದ ಕಾವ್ಯದ ಹೆಸರೇನು ಅಂದರೆ ಅದುವೇ ರಾಮಾಯಣ. ರಾಮಾಯಣವನ್ನು ಬರೆದವರು ಯಾರು ಅಂದರೆ ವಾಲ್ಮೀಕಿ. ನೆಕ್ಸ್ಟ್ ಪ್ರಶ್ನೆ, ಹತ್ತನೇ ಪ್ರಶ್ನೆ, ಗಾಯತ್ರಿ ಮಂತ್ರ ಯಾವ ವೇದದಲ್ಲಿದೆ? ಗಾಯತ್ರಿ ಮಂತ್ರ ಯಾವ ವೇದದಲ್ಲಿದೆ? ಋಗ್ವೇದ, ಸಾಮವೇದ, ಅಥರ್ವಣ ವೇದ, ಉಪನಿಷತ್ತು. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಒಂದು ಋಗ್ವೇದ. ಗಾಯತ್ರಿ ಮಂತ್ರ ಕಂಡುಬರುವುದು ಯಾವ ವೇದದಲ್ಲಿ ಅಂದರೆ ಋಗ್ವೇದದಲ್ಲಿ. ನೆಕ್ಸ್ಟ್ ಪ್ರಶ್ನೆ, ಹನ್ನೊಂದನೇ ಪ್ರಶ್ನೆ, ಆರ್ಯರ ಕುಟುಂಬ ವ್ಯವಸ್ಥೆ ಯಾವ ರೀತಿಯದು? ಆರ್ಯರ ಕುಟುಂಬ ವ್ಯವಸ್ಥೆ ಯಾವ ರೀತಿಯದು? ಮಾತೃಪ್ರಧಾನ, ಪಿತೃಪ್ರಧಾನ, ವಿಭಕ್ತ ಪ್ರಧಾನ, ಯಾವುದು ಅಲ್ಲ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎರಡು ಪಿತೃಪ್ರಧಾನ. ಹನ್ನೆರಡನೇ ಪ್ರಶ್ನೆ, ಆರ್ಯರು ಅರಸನನ್ನ ಏನೆಂದು ಕರೆಯುತ್ತಿದ್ದರು? ಆರ್ಯರು ಅರಸನನ್ನು ಏನೆಂದು ಕರೆಯುತ್ತಿದ್ದರು? ರಾಜನ್, ದೊರೆ, ದೇವರು, ಪ್ರಭು. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಒಂದು ರಾಜನ್. ಆರ್ಯರು ಅರಸನನ್ನು ರಾಜನ್ ಎಂದು ಕರೆಯುತ್ತಿದ್ದರು. ನೆಕ್ಸ್ಟ್ ಪ್ರಶ್ನೆ, ಹದಿಮೂರನೇ ಪ್ರಶ್ನೆ, ಆರ್ಯರು ತಮ್ಮ ಗ್ರಾಮದ ಮುಖ್ಯಸ್ಥನನ್ನ ಏನೆಂದು ಕರೆಯುತ್ತಿದ್ದರು? ಆರ್ಯರು ತಮ್ಮ ಗ್ರಾಮದ ಮುಖ್ಯಸ್ಥನನ್ನು ಏನೆಂದು ಕರೆಯುತ್ತಿದ್ದರು? ಗೌಡ, ದೇಶಮುಖ, ತಂದೆ, ಗ್ರಾಮಿಣಿ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಗ್ರಾಮಣಿ. ಆರ್ಯರು ತಮ್ಮ ಗ್ರಾಮದ ಮುಖ್ಯಸ್ಥನನ್ನ ಗ್ರಾಮಿಣಿ ಎಂದು ಕರೆಯುತ್ತಿದ್ದರು. ನೆಕ್ಸ್ಟ್ ಪ್ರಶ್ನೆ, ಹದಿನಾಲ್ಕನೇ ಪ್ರಶ್ನೆ, ವೇದಗಳು ಎಷ್ಟು? ವೇದಗಳು ಎಷ್ಟು? ಆರು, ಮೂರು, ನಾಲ್ಕು, ಎರಡು. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಮೂರು, ನಾಲ್ಕು. ವೇದಗಳು ಎಷ್ಟು ಅಂದರೆ ನಾಲ್ಕು. ನೆಕ್ಸ್ಟ್ ಪ್ರಶ್ನೆ, ಹದಿನೈದನೇ ಪ್ರಶ್ನೆ, ಸಭಾ ಮತ್ತು ಸಮಿತಿಗಳು ಆರ್ಯರ ಕಾಲದ ಡ್ಯಾಶ್ಗಳಾಗಿವೆ. ಸಭಾ ಮತ್ತು ಸಮಿತಿಗಳು ಆರ್ಯರ ಕಾಲದ ಡ್ಯಾಶ್ಗಳಾಗಿವೆ. ಸೊ ಆಪ್ಷನ್ ಒಂದು ಧಾರ್ಮಿಕ ಸಂಘಗಳು, ಆಪ್ಷನ್ ಎರಡು ಪ್ರಜಾಸತ್ತಾತ್ಮಕ ಸಂಘಗಳು, ಆಪ್ಷನ್ ಮೂರು ಶೈಕ್ಷಣಿಕ ವಿಧಾನಗಳು, ಆಪ್ಷನ್ ನಾಲ್ಕು ಮನುಷ್ಯನ ಅಂತಿಮ ಸಂಸ್ಕಾರ ವಿಧಾನಗಳು. ಆರ್ಯರ ಕಾಲದಲ್ಲಿರುವಂತಹ ಸಭಾ ಸಮಿತಿಗಳು ಯಾವುದಕ್ಕೆ ಸಂಬಂಧಪಟ್ಟಿದೆ ಅನ್ನೋದು ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎರಡು ಪ್ರಜಾಸತ್ತಾತ್ಮಕ ಸಂಘಗಳು. ಸಭಾ ಮತ್ತು ಸಮಿತಿಗಳು ಇವು ಎದಕ್ಕೆ ಸಂಬಂಧಪಟ್ಟಿದೆ ಅಂದರೆ ಪ್ರಜಾಸತ್ತಾತ್ಮಕ ಸಂಘಗಳು. ನೆಕ್ಸ್ಟ್ ಪ್ರಶ್ನೆ, ಹದಿನಾರನೇ ಪ್ರಶ್ನೆ, ಗೌತಮ್ ಬುದ್ಧನ ತಾಯಿಯ ಹೆಸರೇನು? ಗೌತಮ್ ಬುದ್ಧನ ತಾಯಿಯ ಹೆಸರೇನು? ತ್ರಿಶೂಲಾದೇವಿ, ಯಶೋಧರೆ, ಮಾಯಾದೇವಿ, ಚೆನ್ನಮ್ಮ. ಸೊ ಗೌತಮ್ ಬುದ್ಧನ ತಾಯಿಯ ಹೆಸರೇನು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಮೂರು ಮಾಯಾದೇವಿ. ಗೌತಮ್ ಬುದ್ಧನ ತಾಯಿಯ ಹೆಸರು ಮಾಯಾದೇವಿ. ನೆಕ್ಸ್ಟ್ ಪ್ರಶ್ನೆ, ಹದಿನೇಳನೇ ಪ್ರಶ್ನೆ, ಬುದ್ಧನ ಮೊದಲ ಹೆಸರೇನು? ಬುದ್ಧನ ಮೊದಲ ಹೆಸರೇನು? ಶುದ್ಧೋಧನ, ಸಿದ್ಧಾರ್ಥ, ರಾಹುಲ, ಅಶೋಕ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಎರಡು ಸಿದ್ಧಾರ್ಥ. ಗೌತಮ್ ಬುದ್ಧನ ಮೊದಲ ಹೆಸರೇನು ಅಂದ್ರೆ ಅಥವಾ ಗೌತಮ್ ಬುದ್ಧನ ಬಾಲ್ಯದ ಹೆಸರೇನು ಅಂದ್ರೆ ಸಿದ್ಧಾರ್ಥ. ನೆಕ್ಸ್ಟ್ ಪ್ರಶ್ನೆ, ಹದಿನೆಂಟನೇ ಪ್ರಶ್ನೆ, ಗೌತಮ್ ಬುದ್ಧನು ಎಲ್ಲಿ ಜನಿಸಿದನು? ಗೌತಮ್ ಬುದ್ಧನು ಎಲ್ಲಿ ಜನಿಸಿದನು? ಕುಶಿನಗರ, ಪಾವಾ, ಲುಂಬಿನಿವನ, ಗಯಾ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಮೂರು ಲುಂಬಿನಿ ವನ. ಗೌತಮ್ ಬುದ್ಧನು ಎಲ್ಲಿ ಜನಿಸಿದನು ಅಂದ್ರೆ ಲುಂಬಿನಿ ವನದಲ್ಲಿ ಗೌತಮ್ ಬುದ್ಧನ ಜನನವಾಯಿತು. ನೆಕ್ಸ್ಟ್ ಪ್ರಶ್ನೆ, ಹತ್ತೊಂಬತ್ತನೇ ಪ್ರಶ್ನೆ, ಗೌತಮ್ ಬುದ್ಧನ ಹೆಂಡತಿಯ ಹೆಸರು ಏನು? ಗೌತಮ್ ಬುದ್ಧನ ಹೆಂಡತಿಯ ಹೆಸರು ಏನು? ಯಶೋಧರೆ, ತ್ರಿಶೂಲಾದೇವಿ, ಮಾಯಾದೇವಿ, ಗೌತಮಿ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಒಂದು ಯಶೋಧರೆ. ಗೌತಮ್ ಬುದ್ಧನ ಹೆಂಡತಿಯ ಹೆಸರೇನು ಅಂದ್ರೆ ಯಶೋಧರೆ. ಗೌತಮ್ ಬುದ್ಧನ ತಾಯಿಯ ಹೆಸರು ಮಾಯಾದೇವಿ, ಗೌತಮ್ ಬುದ್ಧನ ಹೆಂಡತಿಯ ಹೆಸರು ಯಶೋಧರೆ. ನೆಕ್ಸ್ಟ್ ಪ್ರಶ್ನೆ, ಇಪ್ಪತ್ತನೇ ಪ್ರಶ್ನೆ, ಬುದ್ಧನು ತನ್ನ ಉಪದೇಶಗಳನ್ನ ಯಾವ ಭಾಷೆಯಲ್ಲಿ ಬೋಧಿಸಿದನು? ಬುದ್ಧನು ತನ್ನ ಉಪದೇಶಗಳನ್ನ ಯಾವ ಭಾಷೆಯಲ್ಲಿ ಬೋಧಿಸಿದನು? ಪಾಲಿ, ಸಂಸ್ಕೃತ, ಹಿಂದಿ, ದ್ರಾವಿಡ.
ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಒಂದು ಪಾಳಿ. ಗೌತಮ್ ಬುದ್ಧನು ತನ್ನ ಉಪದೇಶಗಳನ್ನು ಪಾಳಿ ಭಾಷೆಯಲ್ಲಿ ಬೋಧಿಸಿದನು. ನೆಕ್ಸ್ಟ್ ಪ್ರಶ್ನೆ, ಇಪ್ಪತ್ತೊಂದನೇ ಪ್ರಶ್ನೆ, ಬುದ್ಧನು ಮೊದಲ ಉಪದೇಶ ಮಾಡಿದ ಸ್ಥಳ ಯಾವುದು? ಬುದ್ಧನು ಮೊದಲ ಉಪದೇಶ ಮಾಡಿದಂತಹ ಸ್ಥಳ ಯಾವುದು? ಗಯಾ, ಸಾರನಾಥ, ಕುಶಿನಗರ, ಪಾವನಗರ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎರಡು ಸಾರನಾಥ. ಗೌತಮ್ ಬುದ್ಧನ ಮೊದಲ ಉಪದೇಶ ಮಾಡಿದಂತಹ ಸ್ಥಳ ಯಾವುದು ಅಂದ್ರೆ ಸಾರನಾಥ. ನೆಕ್ಸ್ಟ್ ಪ್ರಶ್ನೆ, ಇಪ್ಪತ್ತೆರಡನೇ ಪ್ರಶ್ನೆ, ಗೌತಮ್ ಬುದ್ಧನು ಎಲ್ಲಿ ಪರಿನಿರ್ವಾಣ ಹೊಂದಿದನು? ಗೌತಮ್ ಬುದ್ಧನು ಎಲ್ಲಿ ಪರಿನಿರ್ವಾಣ ಹೊಂದಿದನು? ಕುಶಿನಗರ, ಗಯಾ, ಕುಂಡಲಗ್ರಾಮ, ಪಾವಾನಗರ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಒಂದು ಕುಶಿನಗರ. ಗೌತಮ್ ಬುದ್ಧನು ಎಲ್ಲಿ ಪರಿನಿರ್ವಾಣ ಹೊಂದಿದನು ಅಂದ್ರೆ ಕುಶಿನಗರದಲ್ಲಿ. ನೆಕ್ಸ್ಟ್ ಪ್ರಶ್ನೆ, ಇಪ್ಪತ್ಮೂರನೇ ಪ್ರಶ್ನೆ, ಬುದ್ಧನ ಪೂರ್ವಜನ್ಮಗಳ ಕಥೆಯನ್ನ ಏನೆಂದು ಕರೆಯುತ್ತಾರೆ? ಬುದ್ಧನ ಪೂರ್ವಜನ್ಮಗಳ ಕಥೆಯನ್ನ ಏನೆಂದು ಕರೆಯುತ್ತಾರೆ? ವೇದ, ಜಾತಕ ಕಥೆ, ತ್ರಿಪೀಠಕ, ಹೀನಯಾನ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎರಡು ಜಾತಕ ಕಥೆ. ಬುದ್ಧನ ಪೂರ್ವ ಜನ್ಮಗಳ ಕಥೆಯನ್ನ ಏನೆಂದು ಕರೆಯುತ್ತಾರೆ ಅಂದ್ರೆ ಜಾತಕ ಕಥೆ ಎಂದು ಕರೆಯುತ್ತಾರೆ. ನೆಕ್ಸ್ಟ್ ಪ್ರಶ್ನೆ, ಇಪ್ಪತ್ನಾಲ್ಕನೇ ಪ್ರಶ್ನೆ, ಯಾರ ಕಾಲದಲ್ಲಿ ಬೌದ್ಧ ಧರ್ಮ ಹೀನಾಯಾನ ಮತ್ತು ಮಹಾಯಾನ ಎಂಬ ಪಂಗಡಗಳಾದವು? ಯಾರ ಕಾಲದಲ್ಲಿ ಬೌದ್ಧ ಧರ್ಮ ಹೀನಾಯಾನ ಮತ್ತು ಮಹಾಯಾನ ಎಂಬ ಎರಡು ಪಂಗಡಗಳಾದವು ಅನ್ನೋದು ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆಗೆ ಆಪ್ಷನ್ಗಳು ನೋಡಿದ್ರೆ ಆಪ್ಷನ್ ಒಂದು ಹರ್ಷವರ್ಧನ, ಆಪ್ಷನ್ ಎರಡು ಕನಿಷ್ಕ, ಆಪ್ಷನ್ ಮೂರು ಬಿಂದುಸಾರ, ಆಪ್ಷನ್ ನಾಲ್ಕು ಅಶೋಕ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎರಡು ಕನಿಷ್ಕ. ಯಾರ ಕಾಲದಲ್ಲಿ ಬೌದ್ಧ ಧರ್ಮ ಹೀನಾಯಾನ ಮತ್ತು ಮಹಾಯಾನ ಎಂದು ಎರಡು ಪಂಗಡಗಳಾಗಿ ಬೇರ್ಪಟ್ಟವು ಅಂದ್ರೆ ಕನಿಷ್ಕನ ಕಾಲದಲ್ಲಿ. ನೆಕ್ಸ್ಟ್ ಪ್ರಶ್ನೆ, ಇಪ್ಪತ್ತೈದನೇ ಪ್ರಶ್ನೆ, ಜೈನ ಧರ್ಮದ ಸ್ಥಾಪಕ ಯಾರು? ಜೈನ ಧರ್ಮದ ಸ್ಥಾಪಕ ಯಾರು? ವರ್ಧಮಾನ್ ಮಹಾವೀರ, ಬುದ್ಧ, ಚಂದ್ರಗುಪ್ತ ಮೌರ್ಯ, ಅಶೋಕ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಒಂದು ವರ್ಧಮಾನ್ ಮಹಾವೀರ್. ಜೈನ ಧರ್ಮದ ಸ್ಥಾಪಕ ಯಾರು ಅಂದ್ರೆ ಮಹಾವೀರ. ನೆಕ್ಸ್ಟ್ ಪ್ರಶ್ನೆ, ಇಪ್ಪತ್ತಾರನೇ ಪ್ರಶ್ನೆ, ಮಹಾವೀರನ ತಂದೆ ಹೆಸರೇನು? ಮಹಾವೀರನ ತಂದೆ ಹೆಸರೇನು? ಬುದ್ಧ, ಶುದ್ಧೋಧನ, ಸಿದ್ಧಾರ್ಥ, ಬಿಂದುಸಾರ.
ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಮೂರು ಸಿದ್ಧಾರ್ಥ. ಮಹಾವೀರನ ತಂದೆ ಹೆಸರೇನು ಅಂದರೆ ಸಿದ್ಧಾರ್ಥ. ಇದೇ ಸಿದ್ಧಾರ್ಥ ಗೌತಮ್ ಬುದ್ಧನ ಬಾಲ್ಯದ ಹೆಸರಾಗಿದೆ. ನೆಕ್ಸ್ಟ್ ಪ್ರಶ್ನೆ, ಇಪ್ಪತ್ತೇಳನೇ ಪ್ರಶ್ನೆ, ಮಹಾವೀರನು ಎಲ್ಲಿ ಜನಿಸಿದನು? ಮಹಾವೀರನು ಎಲ್ಲಿ ಜನಿಸಿದನು? ಕುಂಡಲ ಗ್ರಾಮ, ಅಶೋಕನವನ, ಶಾಂತಿವನ, ಕಾಲಡಿ ಗ್ರಾಮ. ಸೊ ಮಹಾವೀರನು ಎಲ್ಲಿ ಜನಿಸಿದನು ಅನ್ನೋದು ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಒಂದು ಕುಂಡಲ ಗ್ರಾಮ. ಮಹಾವೀರನ ಜನ್ಮ ಎಲ್ಲಿ ಆಯಿತು ಅಂದರೆ ಕುಂಡಲ ಗ್ರಾಮದಲ್ಲಿ. ನೆಕ್ಸ್ಟ್ ಪ್ರಶ್ನೆ, ಇಪ್ಪತ್ತೆಂಟನೇ ಪ್ರಶ್ನೆ, ವರ್ಧಮಾನ್ ಮಹಾವೀರನ ಮಗಳ ಹೆಸರು. ವರ್ಧಮಾನ್ ಮಹಾವೀರನ ಮಗಳ ಹೆಸರು ಪ್ರಿಯಾಂಕಾ, ಯಶೋಧರೆ, ದೇವಿಕನ್ಯೆ, ಪ್ರಿಯದರ್ಶಿನಿ. ಸೊ ವರ್ಧಮಾನ್ ಮಹಾವೀರನ ಮಗಳ ಹೆಸರೇನು ಅನ್ನೋದು ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಪ್ರಿಯದರ್ಶಿನಿ. ಮಾ ವರ್ಧಮಾನ್ ಮಹಾವೀರನ ಮಗಳ ಹೆಸರು ಏನು ಅಂದರೆ ಪ್ರಿಯದರ್ಶಿನಿ. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಮಹಾವೀರನು ಎಷ್ಟನೇ ತೀರ್ಥಂಕರು? ಮಹಾವೀರನು ಎಷ್ಟನೇ ತೀರ್ಥಂಕರು? ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಮೂರು ಇಪ್ಪತ್ನಾಲ್ಕು. ವರ್ಧಮಾನ್ ಮಹಾವೀರ ಎಷ್ಟನೇ ತೀರ್ಥಂಕ ಅಂದರೆ ಇಪ್ಪತ್ನಾಲ್ಕನೇ ತೀರ್ಥಂಕರು. ನೆಕ್ಸ್ಟ್ ಪ್ರಶ್ನೆ, ಮೂವತ್ತನೇ ಪ್ರಶ್ನೆ, ಮಹಾವೀರನು ಯಾವ ಭಾಷೆಯಲ್ಲಿ ಬೋಧನೆಗಳನ್ನು ಉಪದೇಶಿಸಿದ್ದಾನೆ? ಮಹಾವೀರನು ಯಾವ ಭಾಷೆಯಲ್ಲಿ ಬೋಧನೆಗಳನ್ನು ಉಪದೇಶಿಸಿದ್ದಾನೆ? ಗುರುಮುಖಿ, ಸಿಖ್, ಪಾರ್ಸಿ, ಅರ್ಧಮಾಗಧಿ. ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಅರ್ಧಮಾಗಧಿ. ಮಹಾವೀರನು ಯಾವ ಭಾಷೆಯಲ್ಲಿ ಬೋಧನೆಗಳನ್ನು ಉಪದೇಶಿಸಿದ್ದಾನೆ ಅಂದರೆ ಅರ್ಧಮಾಗಧಿ ಅನ್ನುವಂತಹ ಭಾಷೆಯಲ್ಲಿ ತನ್ನ ಬೋಧನೆಗಳನ್ನು ಉಪದೇಶಿಸಿದ್ದಾನೆ. ನೆಕ್ಸ್ಟ್ ಮೂವತ್ತೊಂದನೇ ಪ್ರಶ್ನೆ, ಇದರಲ್ಲಿ ಜೈನ ಧರ್ಮದ ಪಂಗಡ ಯಾವುದು ಗುರುತಿಸಿ. ಇದರಲ್ಲಿ ಜೈನ ಧರ್ಮದ ಪಂಗಡ ಯಾವುದು ಗುರುತಿಸಿ. ಹೀನಾಯಾನ, ಮಹಾಯಾನ, ಶ್ವೇತಾಂಬರ, ಮಹಾವಂಶ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಮೂರು ಶ್ವೇ ಶ್ವೇತಾಂಬರ. ಇದರಲ್ಲಿ ಜೈನ ಧರ್ಮದ ಪಂಗಡ ಯಾವುದು ಗುರುತಿಸಿ ಅಂದರೆ ಶ್ವೇತಾಂಬರ ಹಾಗೂ ದಿಗಂಬರ ಎಂಬುದು ಇದು ಜೈನ ಧರ್ಮದ ಪಂಗಡಗಳಾಗಿವೆ. ನೆಕ್ಸ್ಟ್ ಪ್ರಶ್ನೆ, ಮೂವತ್ತೆರಡನೇ ಪ್ರಶ್ನೆ, ದಕ್ಷಿಣ ಭಾರತಕ್ಕೆ ವಲಸೆ ಹೋದ ಜೈನ ಗುರುವಿನ ಹೆಸರು ಏನು? ದಕ್ಷಿಣ ಭಾರತಕ್ಕೆ ವಲಸೆ ಹೋದ ಜೈನ ಗುರುವಿನ ಹೆಸರು ಏನು? ಭದ್ರಬಾಹು, ಬುದ್ಧ, ಗೊಮ್ಮಟೇಶ್ವರ, ಚಂದ್ರಹಾಸ.
ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಒಂದು ಭದ್ರಬಾಹು. ದಕ್ಷಿಣ ಭಾರತಕ್ಕೆ ವಲಸೆ ಹೋದ ಜೈನ ಗುರುವಿನ ಹೆಸರು ಏನು ಅಂದರೆ ಅದುವೇ ಭದ್ರಬಾಹು.
ಸೊ ಇದಾಗಿತ್ತು ಇಂದಿನ ತರಗತಿ. ಈ ತರಗತಿ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಲ್ಲಿಯವರೆಗೂ ನನ್ನ ಚಾನಲನ್ನು ವೀಕ್ಷಣೆ ಮಾಡಿದ ಎಲ್ಲರಿಗೂ thank you so much.